ಎಲ್ಲ ನಮ್ಮ ರೈತ ಮಿತ್ರರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದರ ಜೊತೆಗೆ ನಿಮಗೆ ನೂರ ಹತ್ತು ಎಕರೆ ಜಮೀನು ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಬಳ್ಳಾರಿ ಬರೀ ನಮಗೆ ಐವತ್ತು ಕಿಲೋಮೀಟ್ರ್ ಬಳ್ಳಾರಿ ಆಗುತ್ತೆ. ಇಲ್ಲಿಂದ Bengaluru two fifty five kilometre ಆಗುತ್ತೆ ಬೆಂಗಳೂರು. ಇಲ್ಲಿ ನಿಮಗೆ ಮೂವತ್ತೈದು ಅಡಿ ರೋಡ್ ಇದೆ. ಇದಕ್ಕೆ ಅಟ್ಯಾಚ್ ಆಗಿ ಇಲ್ಲಿಂದ ತ್ರೀ ಹಂಡ್ರೆಡ್ ಮೀಟ್ರಲ್ಲಿ ಹೋದರೆ ನಿಮಗೆ ತಾರ್ ರೋಡ್ ಸಿಗುತ್ತೆ. ಇಲ್ಲಿ ನೋಡಿ, ತಾರ್ ರೋಡು ಮುಂಚೆನೇ ಇಲ್ಲಿ ಬರುತ್ತೆ ನಿಮಗೆ ಟಾರ್ ರೋಡು. ತುಂಬ ಒಳ್ಳೆ ಪ್ಲೇಸ್ ಇದು. ಈ ಕಡೆ ಅನಂತಪುರ ಬಂದ್ಬಿಟ್ಟು ಐವತ್ತು ಕಿಲೋಮೀಟ್ರ್ ಆಗುತ್ತೆ ಅನಂತಪುರ ಇಲ್ಲಿಂದ. ತುಂಬ ಒಳ್ಳೆ ಪ್ಲೇಸು, ಹೈವೇ ಹತ್ರ ಇದೆ. ಒಳ್ಳೆ ಇಲ್ಲಿ ನಮ್ಮ ನಮಗೆ ಹೊಸಪೇಟೆ ತುಂಗಭದ್ರಾ ಡ್ಯಾಮು ಹತ್ತಿರದಲ್ಲಿದೆ. ಇಲ್ಲಿದೆ ಡ್ಯಾಮಿನ ಒಂದು ಕಾಲುವೆ ಏನು ಹೋಗುತ್ತೋ ಹತ್ತಿರದಲ್ಲಿದೆ. ಇದೆಲ್ಲ ಒಳ್ಳೆ ಕಡಲೆ ಬೆಳೆಯುವಂಥ ಪ್ರದೇಶ. ನೂರ ಹತ್ತು ಎಕರೆ ಒಳ್ಳೆ ನೆಗೋಷಿಯಬಲ್ ರೇಟಲ್ಲಾಗುತ್ತೆ. ತುಂಬ ಒಳ್ಳೆ ರೇಟು, ದಾರಿ ಎಲ್ಲ ಇದೆ, ಜನರಲ್ ಪ್ರಾಪರ್ಟಿ, ಅನುಕೂಲಕರವಾದಂಥ ವಾತಾವರಣ. ನೋಡಿ, ವೆಹಿಕಲ್ ಇಲ್ಲೇವರೆಗೂ ಬರುತ್ತೆ, ಯಾವುದೇ ಥರ ತೊಂದರೆ ಇಲ್ಲ. ಒಳ್ಳೆ ಮಳೆ ಆಗಿದೆ ನೋಡಿ. ನೂರ ಹತ್ತು ಎಕರೆ ತುಂಬ ಚೆನ್ನಾಗಿದೆ ಲ್ಯಾಂಡು.